ಸಖತ್ತಾಗೈತೆ ಮಾತ್ರ ಆಫ್ ರೋಡ್ ಮಾಡೋಕ್ಕೆ. ಅತಿ ಪ್ರಿಯವಾದ ಜಾಗ ಆಗಿದೆ ಇದು. ನೀವು ಇಲ್ಲಿ ಬಂದಾಗ ಈ ವ್ಯೂ ಪಾಯಿಂಟ್ನ ಮಿಸ್ ಮಾಡ್ಕೊಂಬೇಡಿ. ಸಖತ್ತಾಗಿದೆ ಗುರು. ನಾನು ಖುಷಿ ಕೊಟ್ಟಿದ್ದೀನಿ, ಯಾವ ಪ್ಲೇಸಲ್ಲೂ ಖುಷಿ ಕೊಟ್ಟಿಲ್ಲ. ಇಲ್ಲ, ಬಂದಿದ್ದಕ್ಕೂ ಸಾರ್ಥಕ ಆಗೋಯ್ತು.
ಇಡೀ Karnataka ಭೀಕರ ಬರಗಾಲ. ಇಲ್ಲಿ ಹೋಮ ಮತ್ತು ಅಭಿಷೇಕ ಮಾಡಿಸಾದ್ಮೇಲೆ ಮಳೆ ಆಯ್ತಂತೆ.
ಹಾಸನದಿಂದ ನಿಮ್ಮನ್ನ ಅದ್ಭುತವಾದ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದು ಯಾವ ಸ್ಥಳ ಅಂತ ಮುಂದೆ ಹೇಳ್ತೀನಿ. ಇವಾಗ ನಾವು hassan ಸಿಟಿಲಿ ಇದ್ದೀನಿ.
ನಾನು ಹೋಗ್ತಿರೋ ಜಾಗ ಹದಿನಾರು ಕಿಲೋಮೀಟ್ರ್ ಇದೆ ಇಲ್ಲಿಂದ, ಹದಿನಾರು ಹದಿನೇಳು ಕಿಲೋಮೀಟ್ರ್ ಇದೆ. ಬೇಲೂರು ರೋಡಿಗೆ ಟರ್ನ್ ಆಗ್ಬೇಕು ಇಲ್ಲಿಂದ. ಫ್ರಂಟ್ ಮುಂದೆ ಹೋದರೆ ಸಕಲೇಶ್ಪುರ ರೋಡ್ ಅದು. ರೈಟ್ ಟರ್ನ್ ಹೋದರೆ ನಾವು ಬೇಲೂರು ರೋಡ್ಗೆ ರೀಚ್ ಆಗ್ತೀವಿ. ಬೇಲೂರು ರೋಡಿಂದ ಮತ್ತೆ ರೈಟ್ ಟರ್ನ್ ಆಗಬೇಕಾಗತ್ತೆ ಆ ಬೆಟ್ಟಕ್ಕೆ ಹೋಗ್ಬೇಕು ಅಂದರೆ.
ಇವಾಗ ಮುಂದೆ ರೈಟಿಗೆ ಟರ್ನ್ ಆದರೆ ಈಗ ಆ ಬೆಟ್ಟದ ಹತ್ತಿರಕ್ಕೆ ನಾವು ಹೋಗ್ತೀವಿ. ಇಲ್ಲಿಂದ ಒಂದು ಸ್ವಲ್ಪ ದೂರ ಇದೆ.
ಇಲ್ಲಿ
ಇದೇ ರೋಡಲ್ಲಿ ಹೋದರೆ ಇನ್ನೊಂದು ಐದಾರು ಕಿಲೋಮೀಟ್ರಲ್ಲಿ ಆ ಬೆಟ್ಟಕ್ಕೆ ಹೋಗ್ಬೋದು. ಇಲ್ಲಿ ಲೆಫ್ಟ್ ಸೈಡಲ್ಲಿ ಕಾಣ್ತಿದೆಯಲ್ಲ ಅದೇ ಬೆಟ್ಟ ನೋಡಿ. ಇದು ಯಾವುದೋ ಊರಿಂದು ಕೆರೆ, ತುಂಬಾನೇ ಸಖತ್ತಾಗಿದೆ ಗುರು. ಆ ಬೆಟ್ಟದ ಹೆಸರು seege gudda. ಸೀಗೆಗುಡ್ಡದ ಶ್ರೀ ಮಳೆಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಅಂತ ತುಂಬಾನೇ ಪ್ರಸಿದ್ಧವಾದ ದೇವಸ್ಥಾನ. ಈಗ ಅಲ್ಲಿಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋದು. ತುಂಬ ವಿಭಿನ್ನವಾದ ಇತಿಹಾಸವನ್ನ ಹೊಂದಿದೆ. ಅಲ್ಲಿ arjuna ಮತ್ತೆ ಶಿವನ ಯುದ್ಧ ನಡೀತು ಅಂತ ಪ್ರತೀತಿ ಇದೆ. ಇಲ್ಲಿ ಮುಂದಕ್ಕೆ ಲೆಫ್ಟ್ಗೆ ತೋರಿಸ್ತಾ ಇದೆ. ಈ ಹಾಸನಲ್ಲಿ ಇರೋಂಥ ಜನಗಳಿಗೆಲ್ಲ ಗೊತ್ತಿದೆ ಈ ದೇವರು ತುಂಬಾನೇ ಫೇಮಸ್ ಆದ ದೇವಸ್ಥಾನ ಮತ್ತೆ ಬೆಟ್ಟ. ನೋಡಿ ಇಲ್ಲಿ ರೈಟ್ ಸೈಡಲ್ಲಿ ಶ್ರೀಗಂಧನ ಹಾಕಿದ್ದಾರೆ, ಸಖತ್ತಾಗಿದೆ ನೋಡಿ. ಬದುಗಳಲ್ಲೆಲ್ಲ ಶ್ರೀಗಂಧನ ಇಟ್ಟಿದ್ದಾರೆ. ಓ, ಏನ್ ಅಪ್ಪಿದೆ ಅಪ್ಪ ಇದು, ಹೆವಿ ಅಪ್ಪಿದೆ ನೋಡಿ. ಈ ಬೆಟ್ಟಕ್ಕೆ ಹತ್ರ ಬರ್ತಾ ಬರ್ತಾ ತುಂಬಾನೇ ಅದ್ಭುತವಾಗಿ ಕಾಣುತ್ತೆ. ಈ ಬೆಟ್ಟದ ಮೇಲಿರೋ ಫ್ಯಾನ್ಗಳು ಇನ್ನೂ ನೋಟನ ಇನ್ನೂ ಚೆನ್ನಾಗಿ ಕಾಣೋ ತರ ಮಾಡ್ತಾ ಇದ್ದಾವೆ. ಎಲ್ಲ ಇದೆಲ್ಲ ನೀಲಗಿರಿ ಫಾರೆಸ್ಟು ಮತ್ತೆ ಬೇರೆ ಬೇರೆ ಮರಗಳು ಸಹ ಇದ್ದಾವೆ ನೋಡಿ. ಇದು ಬೆಟ್ಟದ ಮಧ್ಯಭಾಗ, ತುಂಬಾ ಪ್ರಕೃತಿಯ ಅದ್ಭುತವಾದ ನೋಟ ಇದು ನೋಡಿ. ಇಲ್ಲೊಂದು ಯಾವುದೋ ಬಂಡೆ ಬಿದ್ದೋಗ್ಬಿಟ್ಟಿದೆ, ರೋಡ್ಗೆ ಬಿದ್ದೋಗಿದೆ. ಸಖತ್ತಾಗಿದೆ. ಒಂದು ಜಾಗದಲ್ಲೂ ರೋಡ್ ಚೆನ್ನಾಗಿಲ್ಲ ಅನ್ನಂಗಿಲ್ಲ, ತುಂಬಾ ಸಖತ್ತಾಗಿದೆ ರೋಡು ನೋಡಿ. ಈಗ ನಾವು ಲೆಫ್ಟ್ಗೆ ಹೋಗ್ಬೇಕು ಆ ದೇವಸ್ಥಾನಕ್ಕೆ. ಮೇಲಕ್ಕೆ ಹೋದ್ರೆ ತುಂಬಾ ತುತ್ತ ತುದಿಗೆ ಅಲ್ಲಿಗೆ ಹೋಗ್ಬೋದು.
ತುಂಬ ಸಖತ್ತಾಗಿದೆ ಗುರು, ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ.
ಆಲ್ರೆಡಿ ತುಂಬ ಜನ ಬಂದಿದ್ದಾರೆ. ಚೆನ್ನಾಗಿದೆ ಪ್ಲೇಸ್ ಇದು. ಇದೇ seege gudda ಮಳೆಮಲ್ಲೇಶ್ವರ ದೇವಸ್ಥಾನ. ಲೇಡೀಸೇ ಜಾಸ್ತಿ ಇದ್ದಾರೆ ಇವತ್ತು. ನಾಳೆ ಹುಣ್ಣಿಮೆ ಅಂತ ಕಾಣುತ್ತೆ.
ನೋಡಿ, ಇದೇ ಮಲೆ ಮಳೆ ಮಲ್ಲೇಶ್ವರ ದೇವಸ್ಥಾನ. ವಾವ್, ಏನ್ ಚೆನ್ನಾಗಿ ಕಾಣುತ್ತೆ ಅಲ್ವಾ? ಇವಾಗ ವೆದರ್ ಇರೋದಕ್ಕೂ ಸಖತ್ತಾಗಿ ಕಾಣ್ತದೆ, ಮೋಡಗಳು, ಕ್ಲೌಡ್ ಸಖತ್ತಾಗೈತೆ ಅಲ್ವಾ? ಫುಲ್ ಇದೆಲ್ಲ ಫಾರೆಸ್ಟ್ ಏರಿಯಾನೇ ಇದು. ಈ ಬೆಟ್ಟ ಪೂರ್ತಿ. ದೂರದಲ್ಲಿ ಇಷ್ಟು ದೊಡ್ಡ ಬೆಟ್ಟ ಅಂತ ಕಾಣಿಸಲ್ಲ, ಹತ್ರಕ್ಕೆ ಬಂದ್ರೆ ತುಂಬಾನೇ ದೊಡ್ಡ ಬೆಟ್ಟ ಇದು. ನಮಸ್ಕಾರ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಇವಾಗ ಮಳೆ ಮಲ್ಲೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ತುಂಬಾನೇ ಅದ್ಭುತವಾದ ಪ್ಲೇಸು. hassan ಇಂದ ಹದಿನೆಂಟು ಕಿಲೋಮೀಟರ್ ದೂರ ಇದೆ. ನೋಡಿ, ಇಲ್ಲಿ ಅರ್ಚಕರು ಇದ್ದಾರೆ. ಇದರ ಇತಿಹಾಸನ ತಿಳ್ಕೊಳ್ಳೋಣ. ಈ ವಿಗ್ರಹನ ಎಷ್ಟು ನೀಟಾಗಿ ಮಾಡಿದ್ದಾರೆ. ಸ್ವಾಮಿ, ಈ ಇತಿಹಾಸನ ತಿಳಿಸ್ಕೊಡಿ.
ಖಂಡಿತ ತಿಳಿಸ್ಕೊಡ್ತೇನೆ.
ನಿಮ್ಮ ಹೆಸರು?
ನಮಸ್ತೆ, ನಮ್ಮ ಹೆಸರು ರಾಜಪ್ಪ ಅಂತೇಳಿ. ನಮ್ಮದು ಪ್ರಾಪರ್ ಹಾವೇರಿ ಡಿಸ್ಟಿಕ್ಕು, ರಟ್ಟೀಹಳ್ಳಿ ತಾಲೂಕು.
ಹಾಂ
ಇಲ್ಲಿ ಶಿವ ಮತ್ತು ಅರ್ಜುನರಿಗೆ ಯುದ್ಧ ಆದಂಥ ಸ್ಥಳ ಈ ಪ್ಲೇಸ್ ಇದು.
ಹ್ಞೂ
ಪಾರ್ವತಿ ದೇವಿ ಅರ್ಜು ಶಿವನಲ್ಲಿ ಕೇಳ್ತಾಳೆ, ಶಿವ arjuna ಬೆನ್ನ ನೋಡ್ಬೇಕು ನಾನು, ಅವನು ಯುದ್ಧದಿಂದ ಸೋತ್ ಹೋಗ್ಬೇಕು. ಅವಾಗ ಶಿವ ಹೇಳ್ತಾನೆ, ಅರ್ಜುನನಿಗೆ ಸೋಲೇ ಇಲ್ಲ, arjuna ಸೋಲ್ಬೇಕಾದ್ರೆ ಅವನ ಎದುರುಗಡೆ ನಾನೇ ಯುದ್ಧಕ್ಕೆ ಹೋಗ್ಬೇಕಂತ ಪಾರ್ವತಿ ದೇವಿ ತಿಳಿಸ್ತಾನೆ. ಹಾಗಾದ್ರೆ ಬನ್ನಿ ಹೋಗೋಣ ಈ ಕ್ಷೇತ್ರಕ್ಕೆ ಅಂದಾಗ ಅವರಿಬ್ಬರು ಬೇಟೆಗಾರ ವೇಷೆಯಲ್ಲಿ ಪಾರ್ವತಿ ಪರಮೇಶ್ವರರು ಈ ಕ್ಷೇತ್ರಕ್ಕೆ ಬಂದಿಳಿತಾರೆ. ಆಲ್ರೆಡಿ arjuna ತಪಸ್ಸಿ ಕುಳಿತಿರ್ತಾನೆ. ಅದ್ರ ಮಧ್ಯೆ ಒಬ್ಬ ರಾಕ್ಷಸ ಹೊರಪಡಿರ್ತಾನೆ. ಏನಂತ ಅಂದ್ರೆ, ಶಿವ ಮತ್ತು ಅರ್ಜುನರು ಏಕಕಾಲಕ್ಕೆ ಬಾಣ ಬಿಟ್ಟು ಆ ಬಾಣ ನನ್ನ ದೇಹ ಸೇರಿದಾಗ ಮಾತ್ರ ನನ್ನ ಪ್ರಾಣ ಪಕ್ಷಿ ಹಾರಿ ಹೋಗ್ಬೇಕಂತೇಳಿ ಹೊರಪಡಿರ್ತಾನೆ. ಅವನು ಮೊದಲನೇ ಶಾಪಗ್ರಸ್ತ ರಾಕ್ಷಸ. ಅವನು ಈ ಕ್ಷೇತ್ರಕ್ಕೆ ಆಲ್ರೆಡಿ ಬಂದ್ಬಿಟ್ಟು ಹಂದಿ ರೂಪ ಧರಿಸ್ಬಿಟ್ಟು ಅರ್ಜುನನ ತಪಸ್ಸನ್ನು ಭಗ್ನಗೊಳಿಸ್ತಾನೆ. arjuna ಹೆಸರುಗೊಂಡ್ಬಿಟ್ಟು arjuna ಆ ಕಡೆಯಿಂದ ಬಾಣ ಹೂಡ್ತಾನೆ. ಶಿವಪಾರ್ವತಿ ಇಲ್ಲಿ ಬಂದಿರ್ತಾರೆ, ಇವರು ಈ ಕಡೆಯಿಂದ ಬಾಣ ಹೂಡ್ತಾರೆ. ಇಬ್ಬರು ಏಕಕಾಲಕ್ಕೆ ಬಾಣ ಪ್ರಯೋಗ ಮಾಡಿ ಆ ಎರಡೂ ಬಾಣ ಮುಂದೆ ಹೋಗ್ತಾ ಹೋಗ್ತಾ ಒಂದೇ ಬಾಣ ಆಗ್ಬಿಟ್ಟು ಹಂದಿ ದೇಹ ಸೇರ್ಬಿಟ್ಟು ಹಂದಿ ಸಾವನ್ನಪ್ಪತ್ತೆ.
ಶಿವನಿಗೆ ಬೇಕಾಗಿರೋದು ಅದನ್ನೇ, ಅರ್ಜುನ್ ಜೊತೆ ಯುದ್ಧ ಮಾಡಬೇಕು ಮತ್ತು ಪಾರ್ವತಿ ಅವರ ಬೆನ್ನು ತೋರಿಸ್ಬೇಕು ಅನ್ನೋದೇ ಅವ್ರ ಉದ್ದೇಶ.
ಹ್ಞೂ
ಮೇಲೆ ಇಬ್ಬರಲ್ಲಿ ಯುದ್ಧ ಸ್ಟಾರ್ಟ್ ಆಗುತ್ತೆ, ನನಗೆ ಬಿದ್ದರೆ ಬೇಟೆ, ನನಗೆ ಬಿದ್ದರೆ ಬೇಟೆ ಅಂತೇಳಿ ಇಬ್ಬರು ಸಾಕಷ್ಟು ಯುದ್ಧ ಮಾಡ್ತಾರೆ. ಸಮಯದ ನಂತರ ಅರ್ಜುನನ ಬತ್ತಳಿಕೆ ಎಲ್ಲ ಖಾಲಿಯಾಗಿ ಹೋಗುತ್ತೆ. ಯಾಕಂದ್ರೆ ಅರ್ಜುನನಿಗೆ ಬತ್ತಳಿಕೆ ಕೂಡ ಶಿವ, ಅವನಿಗೆ ಶಿವ ಅನ್ನೋದು ಗೊತ್ತಿಲ್ಲ. ಆಮೇಲೆ ಏನ್ ಮಾಡ್ತಾನೆ, ಬಾವು ಬಂದರಿಂದ ಅರ್ಜುನನನ್ನು ಬಂಧಿಸ್ತಾನೆ ಶಿವ.
ಹ್ಞೂ
ಶಿವನೇ ಕೆಳಗಾಗ್ಬಿಟ್ಟು arjuna ಮೇಲಾಗ್ತಾನೆ.
ಹ್ಞೂ
ತನ್ನ ಬಲಗಾಲಿಂದ ಶಿವ ಪಾರ್ವತಿ ದೇವಿಗೆ ಬೆನ್ನು ನೋಡು ಪಾರ್ವತಿ, arjuna ಬೆನ್ನು ತೋರಿಸ್ತಾನೆ.
ಹ್ಞೂ
ಅವಾಗ arjuna ಎದ್ದು ಬಿಟ್ಟು ವಿಚಾರ ಮಾಡ್ತಾನೆ, ನಾನು ಸಾಮಾನ್ಯ ಬೇಟೆಗಾರನ ಎದುರುಗಡೆ ಸೋಲನ್ನು ಕಣ್ಣಲ್ಲ ಅಂತ ಹೇಳಿಬಿಟ್ಟು ತನ್ನ ಆರಾಧ್ಯ ದೇವರಾದ ಶಿವನಿಗೆ ಹೂವನ್ನು ಅರ್ಪಿಸ್ತಾರೆ.
ಹ್ಞೂ
ಅದು ಬೇಟೆಗಾರನ ಕಾಲಿಗೆ ಬಂದಿರುತ್ತೆ. ಅಂದ್ರೆ ಶಿವ ಅವಾಗ ಪ್ರತ್ಯಕ್ಷಗೊಳ್ತಾನೆ, ಜೊತೆಲಿ ಪಾರ್ವತಿನೂ ಇರ್ತಾಳಲ್ವಾ. arjuna ನನಗೆ ಬಾಯಾರಿಕೆ ಆಗಿದೆ, ನೀರು ಬೇಕು ಅಂದಾಗ ಅಲ್ಲಿ ಆದಿಶೇಷನ ಒಳಗಡೆ ಏನಿದೆಯಲ್ಲ ಅಲ್ಲಿ ಬಾಣ ಹೊಡೆದ್ಬಿಟ್ಟು ನೀರು ತಂದ್ರಂತ ಜಾಗ.
ಹ್ಞೂ
ಅವತ್ತಿಂದ ಇವತ್ತಿನವರೆಗೂ ಆ ನೀರು ಎಂಥ ಬರಗಾಲ ಬಂದರೂ ಸಹ ನೀರು ಹೋಗಲ್ಲ. ಅಲ್ಲಿದೆ ನೀರು ತಗೊಂಡು ನಾವು ಪೂಜೆ ಮಾಡೋದು, ಪ್ರೋಕ್ಷಣೆ ಮಾಡೋದು, ತೀರ್ಥ ರೂಪದಲ್ಲಿ ಕೊಡೋದು, ದಿವ್ಯ ಔಷಧಿ ಕೆಲಸ ಮಾಡುತ್ತೆ ಆ ನೀರು.
ಹ್ಞೂ
ಮೇಲಾಗಿ arjuna ಸೋತಿರ್ತಾನಲ್ವ, ಎಲ್ಲ ಅಸ್ತ್ರವನ್ನು ಕಳ್ಕೊಂಡು ಮಹಾಅಸ್ತ್ರವಾಗಿ ಪಾಶುಪಶಾಸ್ತ್ರನ ಇದೇ ಜಾಗದಲ್ಲಿ ಅರ್ಜುನನಿಗೆ ಶಿವ ನೀಡುತ್ತಾನೆ.
ಹ್ಞೂ ಹ್ಞೂ
ಇದಕ್ಕೆ ಇತಿಹಾಸನೇ ಇದೆ, ಉಲ್ಲೇಖ ಇದೆ. ಎಷ್ಟು ಇಲ್ಲಿ ನೋಡಿ, ಶ್ರೀ ಮಳೆಮಲ್ಲೇಶ್ವರ ಮತ್ತು ಶೃಂಗಗಿರಿ ಅಂತ ಹೆಸರು ಬರೋಕ್ಕೆ ಕಾರಣ, ಹಿಂದಿನ ಮಹಾರಾಜರ ಕಾಲದಲ್ಲಿ ಇಡೀ Karnataka ಭೀಕರ ಬರಗಾಲ.
ಹಾಂ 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 ಹ್ಞೂ
ಅಲ್ಲಿಂದ ಮೈಸೂರಿಂದ ಕುದುರೆ ನೆರಕೆ ಬಂದ್ಬಿಟ್ಟು ಮೈಸೂರು ಮಹಾರಾಜರು ಇಲ್ಲಿ ಹೋಮ ಮತ್ತು ಅಭಿಷೇಕ ಮಾಡಿಸಾದ್ಮೇಲೆ ಮಳೆ ಆಯ್ತಂತೆ.
ಹ್ಞೂ ಹ್ಞೂ
ಅದಕ್ಕೆ ಮಳೆ ಮಲ್ಲೇಶ್ವರ ಅಂತ ಹೆಸರು. ಮತ್ತು ಶೃಂಗಗಿರಿ ಅಂತ ಇದೆ.
ಹ್ಞೂ
ಇಲ್ಲಿ ಮಧ್ಯೆ ಇದ್ದಾರೆ ನೋಡಿ ಗುರುಗಳು, ಅವರು ಋಷ್ಯ ಶೃಂಗ ಮುನಿಗಳವರು.
ಹಾಂ
ಅವರು ಇಲ್ಲೇ ಕಿಗ್ಗಾನ ಗ್ರಾಮದಲ್ಲಿ ಐಕ್ಯ ಆಗಿದ್ದಾರೆ, ಶೃಂಗೇರಿಯಿಂದ ಎರಡು ಕಿಲೋಮೀಟರ್. ಅವರು ಇಲ್ಲಿ ತಪಸ್ಸನ್ನು ಆಚರಿಸಿ ಹೋಗಿದ್ದಾರೆ.
ಹಾಂ ಹಾಂ
ಅದಕ್ಕೆ ಶೃಂಗಗಿರಿ. ಶೃಂಗ ಅಂದ್ರೆ ಸಂಸ್ಕೃತದಲ್ಲಿ ಕೊಂಬು ಬರುತ್ತೆ.
ಹಾಂ
ಅವರು ಜಿಂಕೆ ಹೊಟ್ಟೆಲಿ ಜನಿಸಿಂತ ಗುರುಗಳು.
ಹಾಂ
ಅವ್ರು ಇಲ್ಲಿ ತಪಸ್ಸನ್ನು ಆಚರಿಸಿ ಶೃಂಗಗಿರಿ ಅಂತ ಬಂದಿದೆ. ನೀನು ಒಂದು ವರ್ಡ್ ಕೊಟ್ಟಿದ್ದಾರೆ ಇಲ್ಲಿ, ಏನಂತಂದ್ರೆ ನಾಡಿಗೆ ನಾಡು ಕೆಟ್ಟರು ಸೀಗೆ ನಾಡು ಯಾವತ್ತೂ ಕೇಳಲ್ಲ, ಅದು ಚೊಸರಾಗೇ ಇರುತ್ತೆ.
ಓಕೆ. ಹ್ಞೂ ಹ್ಞೂ ಓ
ಮೇಲಾಗಿ ಅವರು ದಶರಥ ಮಹಾರಾಜರ ಮಗಳನ್ನೇ ಕೊಟ್ಟು ವಿವಾಹ ಮಾಡಿದ್ದಾರೆ ಋಷ್ಯಶೃಂಗ ಮುನಿಗಳಿಗೆ.
ಓಕೆ.
ಈ ಕ್ಷೇತ್ರದ ಇಷ್ಟು ಮಹಿಮೆ.
ಈ ವಿಗ್ರಹ ಎಷ್ಟು ಅಡಿ ಇದೆ?
ಮೂವತ್ತಾರು ಅಡಿ ಇದೆ, ಆರು ಮೂವತ್ತೊಂಬತ್ತು ಅಂತಾರೆ, ನಮಗೆ ಗೊತ್ತಿರೋದು ಮೂವತ್ತಾರು ಅಂತಾರೆ, ನೀವು ಮೂವತ್ತೊಂಬತ್ತೇ ಹಾಕ್ಬಿಡಿ, ಮೂವತ್ತೊಂಬತ್ತು.
ಮೂವತ್ತ ಆರು ಅಡಿ. ಹಾಂ, ಮೂವತ್ತ ಮೂವತ್ತೊಂಬತ್ತು. ನಿಮ್ಮ ಊರು ಮೂಲ?
ನಮ್ಮ ಮೂರ ಮೂಲ ಊರು ಅಂದರೆ ಹಾವೇರಿ ಡಿಸ್ಟಿಕ್ಕು, ರಟ್ಟಹಳ್ಳಿ ತಾಲೂಕು. ನಮ್ಮದು.
ಓಕೆ.
ನಾವಿಲ್ಲಿ ಅರ್ಚಕರಾಗಿ ಕೆಲಸ ಮಾಡ್ತಾ ಇದ್ದೇವೆ. ಮೇಲೆ ಗುರುಗಳು ಕಾರ್ ಡ್ರೈವರಾಗಿ ಕೆಲಸ ಮಾಡ್ತೀವಿ.
ಹಾಂ, ಎಷ್ಟು ವರ್ಷ ಆಯ್ತು ಇದು ವಿಗ್ರಹ ಎಲ್ಲ ಮಾಡಿ?
ಇದು ವಿಗ್ರಹ ಮಾಡಿ ಒಂದು ಹತ್ತು ಹನ್ನೆರಡು ವರ್ಷ ಆಯಿತು.
ಹಾಂ ಹಾಂ, ಇದು ಉದ್ಭವ ಲಿಂಗನಾ?
ಇದು ಪುರಾತನ ಕಾಲದ್ದು, ಯಾವ ಇದು ಉದ್ಭವ.
ಹಾಂ
ನಿಮಗೆ ಕೆತ್ತನೆ ಸಿಗುತ್ತೆ ಪಂಚಮುಖ, ಉದ್ಭವ ಸಿಗಲ್ಲ.
ಹಾಂ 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 ಹಾಂ
ಉದ್ಭವ ನೀವು ಎಲ್ಲ ಕಡೆ ಹೋಗಿ ನೋಡಿ, ಐದು ಮುಖ ಶಿವ ಸಿಗೋಕೆ ಸಾಧ್ಯನೇ ಇಲ್ಲ, ಕೆತ್ತನೆ ಸಿಗುತ್ತೆ.
ಹ್ಞೂ ಓಕೆ.
ಹಾಗೆ ಇಲ್ಲಿ ಇನ್ನೊಂದು ವಿಶೇಷತೆ ಏನಂದ್ರೆ, ಪ್ರತಿಯೊಬ್ರು ಏನು ಹರಕೆ ಏನು ಮಾಡ್ಕೊಂಡ್ರು ಸಹ ಪ್ರತಿಯೊಬ್ಬರಿಗೆ ಕೆಲಸ ಆಗುತ್ತೆ.
ಹಾಂ ಹಾಂ
ಮೊನ್ನೆ ಮೈಸೂರವ್ರು ಬಂದಿದ್ರು, ಅಜ್ಜಿ ಒಂದು ತಿಂಗಳಿಂದ ಹರಕೆ ಮಾಡ್ಕೊಂಡು ಹೋಗಿದ್ರು.
ಹಾಂ ಹಾಂ
ಅವ್ರ ಹರಕೆ ಎಲ್ಲ ಆಯ್ತು ಅಂತ ಬಂದು ಮೊನ್ನೆ ಎಲ್ಲ ಮುಡಿಸೋದ್ರು. ಇಲ್ಲಿ ಏನು ಮುಡಿಸ್ಬೇಕಾಗುತ್ತೆ, ಅಷ್ಟು ಪವರ್ಫುಲ್.
ಹಾಂ ಹಾಂ.
ಮೇಲೆ ಆಲೂಗಡ್ಡೆ ವ್ಯಾಪಾರಸ್ಥರು ಏನೇ ಒಂದು ವ್ಯಾಪಾರ ಮಾಡೋಕ್ಕಾರ ಆಲೂಗಡ್ಡೆ ಅವ್ರು ಮೊದಲು ಪೂಜೆ ಇಲ್ಲಿ ಕೊಟ್ಬಿಟ್ಟು ಅವ್ರು ವ್ಯಾಪಾರ ಶುರು ಮಾಡ್ತಾರೆ ರಾಜಸ್ಥಾನ ಕಡೆಯವರು. ಅಷ್ಟು ಪವರ್ಫುಲ್ ಈ ದೇವಸ್ಥಾನ.
ಈ ಯಾವ ಹರಕೆ ಫೇಮಸ್ ಇಲ್ಲಿ ಎಲ್ಲ?
ಪ್ರತಿಯೊಂದು ನೀವು ಯಾವ ಹರಿಕೆ ಆದರೂ ಮಾಡ್ಬೋದು.
ಹಾಂ
ನಿಮಗೆ ಏನಿದೆ ಮನಸ್ಸಲ್ಲಿ ಏನಾಗಬೇಕು ಪ್ರತಿಯೊಂದು ಅವು ಪ್ರತಿಯೊಂದು ಈಡೇರೋದು ಈಡೇರುತ್ತೆ, ಇಲ್ಲ ಅಂತೇನಿಲ್ಲ.
ಹಾಂ ಓಕೆ ಓಕೆ.
ಅಂದ್ರೆ ಮನಸ್ಸು ಶುದ್ಧಿ ಇರಬೇಕು, ಏಕಾಗ್ರತೆ ಇರಬೇಕು, ಭಕ್ತಿ ಬೇಕು.
ಹಾಂ ಓಕೆ. ಹಾಂ
ಅವ್ರಿಗೆ ಕೇಳೋದು ಅದನ್ನೇ. ಅದನ್ನು ಬಿಟ್ಟು ಬೇರೆ ಹಣ ಕಾಸು ಯಾವುದೇ ಕೇಳಲ್ಲ ಶಿವ. ಅವನಿಗೆ ಜಾತಿ ಮತ ಯಾವುದೂ ಇಲ್ಲ, ಶಿವನಿಗೆ ಎಲ್ಲ ಜಾತಿನೂ ಒಂದೇನೆ ಒಂದೇನೆ.
ಹಾಂ, ಒಂದೇನೆ. ಹಾಂ, ಮೇಲೆ ತೋರಿಸ್ತೀರಾ ಇಲ್ಲಿ?
ಮೇಲೆ ಅದು ಬಾಣ ಬಿಟ್ಟಿದ್ರೆ ನೋಡ್ಬಿಡ್ರಿ, ಬಾಣ ಬಿಟ್ಟಿದಾರಲ್ಲ arjuna, ಬನ್ನಿ ತೋರಿಸ್ತೆ.
ಹ್ಮ್ ಹಾ, ತೋರ್ಸಿ. ಇವಾಗ arjuna ಬಾಣ ಬಿಟ್ಟರ ಜಾಗನ ತೋರಿಸ್ತೀನಿ ಅಂತ ಕರ್ಕೊಂಡು ಹೋಗ್ತಿದ್ದಾರೆ.
ಹ್ಮ್
ನೋಡಿ, ಇಲ್ಲಿ ಋಷಿಮುನಿಗಳದ್ದು ಫೋಟೋ ಇದು ಪ್ರತಿಬಿಂಬನ ಮಾಡಿದ್ದಾರೆ.
ನೋಡಿ ಒಳಗಡೆ ಬಾಣ ಬಿಟ್ಟು ಗುರುತು ಕಾಣುತ್ತೆ ನೋಡಿ, ಒಳಗಡೆ ತೋರಿಸಿ, ಬಾಣ ಬಿಟ್ಟಿರೋ ಕಾಣುತ್ತೆ ನೋಡಿ. ಇದೇ ನೀರಲ್ಲಿ ಕೆಳಗಡೆ ಡಂಪ್ ಮಾಡ್ತಾ ಇದ್ದೇವೆ. ನಾಳೆ ಇದು ಅಲ್ರೆ ಹುಣ್ಣಿಮೆ, ಜನ ಜಾಸ್ತಿ ಬರ್ತಾರೆ.
ಹಾ ಹಾ,
ನಾಳೆ ಬಂದಿದ್ರೆ ನೀವು ಭಾಳ ಚೆನ್ನಾಗಿರ್ತಿತ್ತು.
ಇದು ಬಾಣ ಬಿಟ್ಟಿರೋ ಜಾಗನ ಇದು?
ಹೌದೌದು, ಅಲ್ಲಿ ಕಾಣುತ್ತೆ ನೋಡಿ ಮುಂದೆ ಅಲ್ವಾ, ಬಾಣ ಹೋಗಿರೋ ಜಾಗ ಅದು.
ಹಾ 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 ಹಾ, ಇಲ್ಲಿ ನೀರು ಬರ್ತಾನೆ ಇರ್ತದಲ್ಲ?
ಯಾವ ಎನಿ ಟೈಮ್ ಬರ್ತಾನೆ ಇರುತ್ತೆ.
ಹಾ ಹಾ ಹಾ
ಇವಾಗ ಫುಲ್ ಇತ್ತಿದ್ದು, ಆ ಕೆಳಗಡೆ ಡ್ರಮ್ಮಿಗೆ ಎಳಿತಾ ಇದ್ದಾವೆ. ನಾಳೆ ಕಾರ್ಯಕ್ರಮ ಇದೆ ಅಲ್ವಾ, ನಾಳೆ ಹುಣ್ಣಿಮೆ ವಿಶೇಷ ಪೂಜೆಯಲ್ಲಿ ಅದು ಹಾ ಹೂವಿನ ಅಲಂಕಾರ ಮಾಡ್ತಾರೆ.
ಹಾ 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 ಹಾ, ಪೂರ್ತಿ ಅಲಂಕಾರ ಎಲ್ಲ ಮಾಡ್ತಾರೆ ಎಲ್ಲ. ಹಾ ಹಾ ಹಾ
arjuna ಅಲ್ಲಿ ಪಾರ್ವತಿ ಸಾಕ್ಷಿ ಬಂದಿದ್ದಾರೆ ಅನ್ನೋಕ್ಕೆ.
ಹಾ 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 ಹಾ, ಇಲ್ಲಿ ಕಾಲಿಡ್ಬೋದಾ?
ನೋಡಿ, ಇದು ನಾಗಶೇಷ ಮೂರ್ತಿ ಇದೆಯಲ್ಲ, ಇದ್ರ ಕೆಳಗೆ ನೀರು ಬರೋದು. ನೋಡಿ, ಇಲ್ಲಿ ಇಲ್ಲೊಂದು ಮೂರ್ತಿ ಇದೆಯಲ್ಲ, ಇದು ಅರ್ಜುನನ ಮೂರ್ತಿ. ಬಾಣ ಬಿಡ್ತಿರೋ ಥರ ಅದನ್ನು ಕೆತ್ತನೆ ಮಾಡಿದ್ದಾರೆ. ನೋಡಿ, ಇದೇ ಶಿವಲಿಂಗ, ಉದ್ಭವಲಿಂಗ ಅಂತ ಹೇಳ್ತಾರೆ. ಇದೇ ದೇವಸ್ಥಾನ, ಮೂಲ ದೇವಸ್ಥಾನ ಇದೇನೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ.
ವ್ಯೂ ಪಾಯಿಂಟಲ್ಲಿ ವೆಂಕಟೇಶ್ವರ ಸ್ವಾಮಿ ಇದೆ ಅಲ್ಲಿ, ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಸ್ಥಾಪನೆ ಆಗಿರೋಂಥದ್ದು.
ಹ್ಮ್ ಹಾ ಹಾ
ಒಂದು ಪಾದ ಇಲ್ಲಿಟ್ಟಿದ್ದಾರೆ ಅವರು, ಒಂದು ಪಾದ ಜೇನುಕಲ್ಲು ಇಟ್ಟಿದ್ದಾರೆ.
ಹಾ
ಅದಾದ ನಂತರ ಇನ್ನೊಂದು ದೇವಸ್ಥಾನ ಇದೆ, ಋಷ್ಯಶೃಂಗ ಮುನಿ ಮತ್ತು ಜಡೆಮುನೀಶ್ವರ, ಅಲ್ಲಿ ಮೇಲ್ಗಡೆ ಇರ್ತಕ್ಕಂಥದ್ದು.
ಹಾ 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 ಹಾ, ಓಕೆ.
ಅಲ್ಲಿಗೆ ಏನಿದ್ರು ಮಡ್ ರಸ್ತೆಯಲ್ಲೇ ಹೋಗ್ಬೇಕು, ಟಾರ್ ರಸ್ತೆ ಇಲ್ಲ.
ಹಾ ಹಾ ಹಾ, ಓಕೆ.
ಸ್ನೇಹಿತರೆ, ಈಗ ಈ ಕಡೆಯಿಂದ ಮೇಲಕ್ಕೆ ಕರ್ಕೊಂಡು ಹೋಗ್ತೀನಿ ನಿಮಗೆ ಬೈಕಲ್ಲಿ. ಅಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ ಅಂತೆ. ಅಲ್ಲಿ ಈಗ ಬೈಕಲ್ಲಿ ಈಗ ಅಲ್ಲಿಗೆ ಹೋಗೋಣ. ಇವಾಗ ಮೇಲ್ಭಾಗಕ್ಕೆ ಹೋಗ್ತಾ ಇದ್ದೀನಿ. ಈಗ ಅಲ್ಲಿ ಇಲ್ಲಿ ರೋಡು ಮಣ್ಣು ರೋಡು, ಅತಿ ಮಳೆ ಆದರೆ ಹೋಗೋಕ್ಕಾಗಲ್ಲ ಅಂತಿದ್ರು. ಈಗ ಮಳೆ ಕಡಿಮೆ ಇದೆಯಲ್ಲ, ಅದಕ್ಕಾಗಿ ಈ ಮಣ್ಣು ರೋಡಲ್ಲಿ ಹೋಗ್ತಾ ಇದ್ದೀನಿ. ಮೇಲಿಂದ ವ್ಯೂ ಚೆನ್ನಾಗಿ ಕಾಣುತ್ತೆ ನೋಡೋದಕ್ಕೆ. ಇಲ್ಲಿಂದ ಎರಡು ಕಿಲೋಮೀಟ್ರ್ ಆಗುತ್ತೆ. ಮೇಲ್ಗಡೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ ಅಂತೆ, ಮತ್ತು ಯಾವುದೋ ಇನ್ನೊಂದು ದೇವ್ ದೇವರಿದೆ ಅಂತ ಹೇಳಿದ್ರು. ಆ ಮೇಲ್ಗಡೆ ಫುಲ್ ಫ್ಯಾನ್ ಇದು, ಸಖತ್ ದೊಡ್ಡ ಫ್ಯಾನ್ಗಳು. ಆರಾಮಾಗಿ ಬರ್ಬೋದು ಬೈಕಲ್ಲಿ, ಬೈಕು ಮತ್ತು ಜೀಪಲ್ಲೆಲ್ಲ ಬರ್ಬೋದು ಆರಾಮಾಗಿ. ವ್ಯೂ ಸಖತ್ತಾಗಿ ಕಾಣುತ್ತೆ. ಅಲ್ಲಿ ಕಾಲ್ದಾರಿ ಅರ್ಧ ಕಿಲೋಮೀಟ್ರ್ ಅಂತ ಹೋಗೋದು, ಈ ಸೈಡ್ ಆದರೆ ಎರಡು ಕಿಲೋಮೀಟ್ರ್ ಆಗುತ್ತೆ. ಮಳೆ ಜಾಸ್ತಿ ಆದರೆ ಇಲ್ಲಿ ಬರೋಕ್ಕಾಗಲ್ಲ, ಸಖತ್ತು ರೊಂಡೆ ಆಗುತ್ತೆ. ಆಫ್ ರೋಡ್ಗೆ ಅಂತೂ ಸೂಪರ್ ಇದು, ಸಖತ್ತಾಗೈತೆ ಮಾತ್ರ ಆಫ್ ರೋಡ್ ಮಾಡೋಕ್ಕೆ. ಎರಡು ಕಿಲೋಮೀಟ್ರ್ ಅಂದರು ಇದು ಎರಡೂವರೆ ಕಿಲೋಮೀಟ್ರ್ ಆಯ್ತಪ್ಪ. ಈ ದಾರಿಗಳು ಏನು ಗೊತ್ತಾ, ಫ್ಯಾನ್ ಹತ್ರ ಹೋಗೋದಕ್ಕೆ ದಾರಿಗಳು ಅವು. <laughs> ಏನು ಸೌಂಡು, ಹೆವಿ ಸೌಂಡ್ ಗುರು. ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದು. ಅವರು ಅರ್ಚಕರು ಹೇಳಿದ್ರಲ್ಲ, ಅದೇ ದೇವಸ್ಥಾನ ಇದು. ನೋಡಿ, ಇದು ವೆಂಕಟರಮಣ ಸ್ವಾಮಿ ದೇವಸ್ಥಾನ. ನಿಮ್ಗೆ ದೇವ್ರು ಕಾಣಿಸ್ತಾ ಇದೆಯಾ? ಹಾಂ, ಇದೇ ದೇವಸ್ಥಾನ.
ಎಲ್ಲ ಪಿಕ್ನಿಕ್ಕಿಗೆ ಬಂದಿದ್ದಾರೆ. ಯಾವ್ರು ಸರ್?
ನಮ್ದ ತಿಮ್ನಳ್ಳಿ, ಇಲ್ಲೇ ಸಾಲ್ಗಾಮಿ.
ತಿಮ್ಮನಹಳ್ಳಿ. ಎಲ್ಲಿ ಬರೋದು ಸರ್? ನೋಡಿ, ಎಲ್ಲ ಪಿಕ್ ಪಿಕ್ನಿಕ್ಕಿಗೆ ಬಂದಿರೋದಾ?
ಕ್ಲಾಸ್ಮೇಟ್ಸ್ ಎಲ್ಲ Primary school classmates.
ಹೌದಾ? ಹಾಂ ಹಾಂ. ನಮ್ಮದು ಇಲ್ಲಿ ಅರ್ಕ್ಲೋಡು. ಹಾಂ, ಅರ್ಕ್ಲೋಡು ಹತ್ರ ಹೆಗ್ಡಳ್ಳಿ ಅಂತ. ಹಾಂ, ಹೌದಾ? ಅದು ನಮ್ಮ ಹೋಬಳಿನೇ. ನೋಡಿ, ತುಂಬ ಸಖತ್ತಾಗಿದೆ ಇವರು. ಎಲ್ಲ ಪಿಕ್ನಿಕ್ಕಿಗೆ ಬಂದಿದ್ರಂತೆ ಇಲ್ಲೇ ಸಾಲ್ಗಾಮಿ ಅವರು ಅಂತ ಹೇಳಿದ್ರು. ವಾವ್, ಪ್ಲೇಸ್ ನೋಡೋಕೆ ಅದ್ಭುತ. ಈ ಥರ ಇರುತ್ತೆ ಬ್ಯೂಟಿ ಅನ್ನೋದೇ ಗೊತ್ತಿರ್ತಿಲ್ಲ. ಬಂದಿದ್ಕೂ ಸಾರ್ಥಕ ಆಗೋಯ್ತು. Wow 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 wow, beauty ಸಖತ್ತಾಗಿದೆ ಗುರು. ನನಗೆ ಈ ಥರ ಈ ಪ್ಲೇಸ್ ಖುಷಿ ಕೊಟ್ಟಿದ್ದೀನಿ, ಯಾವ ಪ್ಲೇಸಲ್ಲೂ ಖುಷಿ ಕೊಟ್ಟಿಲ್ಲ. ಏನು ಸಖತ್ತಾಗಿದೆ ನೋಡಿ. ಇದು ಟಾಪ್ ವ್ಯೂ. ತುಂಬ ನನಗೆ ಅತಿ ಪ್ರಿಯವಾದ ಜಾಗ ಆಗಿದೆ ಇದು. ತುಂಬ ಸಖತ್ತಾಗಿದೆ ಪ್ಲೇಸ್ ಇದು. ನೀವು ಇಲ್ಲಿ ಬಂದಾಗ ಈ ವ್ಯೂ ಪಾಯಿಂಟ್ನ ಮಿಸ್ ಮಾಡ್ಕೊಂಬೇಡಿ. ನೋಡಿ, ತುಂಬಾ ದೊಡ್ಡ ಫ್ಯಾನ್ಗಳಿದಾವೆ ಇಲ್ಲಿ. ಸೌಂಡ್ ಸಖತ್ ಕೇಳ್ತದೆ ನೋಡಿ. ಇದು ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಎಲ್ಲ ಪ್ರೀ ವೆಡ್ಡಿಂಗ್ ಶೂಟು ಎಲ್ಲದಕ್ಕೂ ಇಲ್ಲೇ ಬಂದಿದ್ದಾರೆ. ಈಗ ತುಂಬ ಜನ ಇದ್ದಾರೆ ಇಲ್ಲಿ. ಇಲ್ಲೆಲ್ಲ ಇಲ್ಲಿ ಬಂದು ಕಾರು ವೆಹಿಕಲ್ಗಳೆಲ್ಲ ನಿಲ್ಲಿಸ್ಬೋದು. ಸ್ನೇಹಿತರೆ, ಹೇಗಿತ್ತು ವಿಡಿಯೋ? ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಹಾಕ್ತೀನಿ, ನೀವು ಸಪೋರ್ಟ್ ಮಾಡ್ಬೇಕು ನನಗೆ. ಜಾಸ್ತಿ ಸಬ್ಸ್ಕ್ರೈಬ್ ಆದರೆ ನನಗೊಂಥರ ಎನರ್ಜಿ ಸಿಕ್ತಂಗೆ ಆಗುತ್ತೆ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್, ಶುಭವಾಗಲಿ.